ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಈಗ ಬರ್ತಾರೆ, ನೀವೆಲ್ಲ ನೋಡಿದ್ದೀರಾ. ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ಗೆ ಅದರದ್ದೇ ಆದಂಥ ಫ್ಯಾನ್ ಬೇಸ್ ಕೂಡ ಇತ್ತು ಅಂತ ಸಹ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಒಂದು ಶಾಕಿಂಗ್ ಮಾಹಿತಿ ಒಂದು ಬರ್ತಾ ಇದೆ. ಅವರು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಲಕ್ಷ್ಮೀ ಪಾತ್ರದಲ್ಲಿ ಭೂಮಿಕಾ ರಮೇಶ್ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಆಗ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ ಅಂತ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಲಕ್ಷ್ಮೀ ಬಾರಮ್ಮ ಪಾತ್ರದಲ್ಲಿ ಲಕ್ಷ್ಮಿ ಅವರು ಜೀ ಕನ್ನಡದಲ್ಲಿ ಬರುವಂಥ ತೆಲುಗುನಲ್ಲೂ ಕೂಡ ಸೀರಿಯಲ್ನಲ್ಲಿ ಅಭಿನಯಿಸ್ತಿದ್ದಾರೆ. ಅಲ್ಲೂ ಕೂಡ ತುಂಬಾ ವೀಕ್ಷಕರಿಗೆ ಮನೆ ಮಾತಾಗಿದ್ದಾರೆ ತೆಲುಗು ನಟಿಯಾಗಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಇದೇ ಸಂದರ್ಭ ಲಕ್ಷ್ಮೀ ಬಾರಮ್ಮ ಸೀರಿಯಲ್ಗೆ ಬಂದ ನಂತರವೇ ಇವರು ಅಲ್ಲೇ ಆಯ್ಕೆಯಾಗಿದ್ದು ಅನ್ನೋದು ವಿಶೇಷ. ಇನ್ನು ಈ ಸಂದರ್ಭದಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಈಗ ಮುಕ್ತಾಯ ಅಂತಲೂ ಕೂಡ ಬಂದಾಯಿತು. ಹೌದು, ಇನ್ನು 3 ದಿನಗಳಲ್ಲಿ ಈ ಸೀರಿಯಲ್ ಕೂಡ ಈಗ ಮುಕ್ತಾಯ ಆಗ್ತಾ ಇದೆ. ಇನ್ನು ಇದೇ ಸಂದರ್ಭದಲ್ಲಿ ಒಂದು ಶಾಕಿಂಗ್ ಮಾಹಿತಿ ಒಂದು ಹೊರಬಿದ್ದಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಯಾಕೆಂತಂದರೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಇದೊಂದು ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಯಾಕೆಂದರೆ ಈ ಅಭಿಮಾನಿಗಳು ಸುಮಾರು 2000 ಎಪಿಸೋಡ್ ಬರುತ್ತೆ ಅಂತ ಅಂದುಕೊಂಡಿದ್ದ ಅಭಿಮಾನಿಗಳಿಗೆ ಕೇವಲ 600 ಎಪಿಸೋಡ್ಗೆ ಮುಕ್ತಾಯ ಆಗ್ತದೆ. ಯಾಕೆಂದರೆ ಇಲ್ಲಿ ಕಥಾಂತರ ಯಾವುದೇ ಎಳೆಯನ್ನು ಕೂಡ ಸರಿಯಾದ ರೀತಿಯಲ್ಲಿ ಹೋಗಿಲ್ಲ ಅಂತ ಸಹ ಹೇಳ್ಬೋದು. ಮತ್ತು ಹೋಗಿದ ರೀತಿಯಲ್ಲಿ ಕತೆ ಹೋಗ್ತಾನೆ ಇದೆ. ಅದು ಬಿಟ್ಟರೆ ಬೇರೆ ಏನೂ ಕೂಡ ಇಲ್ಲಿ ಹೋರಾಟ ಮಾಡೋದಕ್ಕೆ ಯಾವುದೂ ಉಳಿದಿಲ್ಲ. ಅದೇ ಕಾರಣಕ್ಕಾಗಿ ಈ ಸೀರಿಯಲ್ ಇಲ್ಲಿಗೆ ಮುಕ್ತಾಯ ಮಾಡಲಾಗ್ತದೆ. ಮತ್ತು ಇದೇ ಭೂಮಿಕಾ ರಮೇಶ್ ಅವರು ತೆಲುಗುನಲ್ಲೂ ಕೂಡ ಸಾಕಷ್ಟು ಅಭಿನಯ ಮಾಡ್ತಿರೋದ್ರಿಂದ ಸಮಯದ ಅಭಾವ ಇರೋದ್ರಿಂದ ಈ ಸೀರಿಯಲಿಂದ ಹೊರ ಬಂದಿದ್ದಾರೆ ಅಂತ ಸಹ ಹೇಳಲಾಗ್ತದೆ.